ಊರ ಪರವೂರ ಗ್ರಾಮದ ಭಕ್ತರನ್ನ ಕೂಡು ಕಟ್ಟದ ಗುರುತು ಬ್ರಹ್ಮಕಲಶ ಉಚ್ಚಯ ಸಮಿತಿಯ ನಿರ್ವಹಣೆ ಗುರುವ ನಮ್ಮ ಧರ್ಮ ಪರಂಪರೆ ದೇವರ ಭಟ್ರ ಬೈಲು ದೇವರ ಗುಡ್ಡೆ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮಕಲಶ ಉಚ್ಚಯಡು ಪಾಲು ಪಡೆಲೆ ಗುರ್ಕಾರು ಪದುಕೆರು ಸರ್ವ ಸದಸ್ಯರು ಬ್ರಹ್ಮಕಲಶ.
ಸಾನ್ನಿಧ್ಯ ಪಡೆಯಿನ ಪುಣ್ಯದ ಮಣ್ಣು ಋಷಿ ಪುಂಗವರನ್ನ ಆಧ್ಯಾತ್ಮದ ಅಂಗಳಟ್ಟು ನುಡಿಮೆನು ಪಡೆದು ವಿದ್ಯಾ ಗುರುಕುಲ ಅನ್ನದಾನ ಸೇವೆ ಕೊರೊಂದು ಸಕಲ ಸಂಕಷ್ಟ ಪರಿಹಾರ ಕೊರೊಂದಿತ್ತಿನ ಅನುಗ್ರಹ ಭೂಮಿ. ಈ ಸಂದರ್ಭದ ಮುಕ್ತಾಯ ಪೀಠ ಮಲ್ಪುನ Belthangady ತಾಲೂಕುದ ಉಪ್ಪಾರ ಶ್ರೀ ಗೋಪಾಲಕೃಷ್ಣ ದೇವರ ಅನ್ಯರ ಆಕ್ರಮಣ
ಕಮಲಾಪ್ರಿಯನು ಸುರಸುಂದರನು ವರವ ಕೊಡಲು ಮನೆ ಬೆಳಗುವನು.
ಗೋಪಾಲಕೃಷ್ಣ ಗೋಪುರ ಕನ್ನಡಿಗರು
ತ್ರೈಲೋಕಗಳಾತಿ ನಿರಳಿಸುವನು ಸುರನು ಹರಿಚಂದ್ರನನೇ.
ಶ್ರೀ ಸಹಸ್ರಲಿಂಗೇಶ್ವರ ದೇವರ ಸನ್ನಿಧಿಡು ಪೂಜೆ ಪಡೆದೊಂದು ಪೆದಮಲ ಪಿಲಿಗೂಡು ಪಳ್ಳಿಕಟ್ಟೆ ಬಸವ ನೇಮಿಸಂತೆಯಾದ ಬರ್ಪಿನ ನಮ್ಮ ಉಡಲಗುಂಡದ ದೇವರು ನೂತನ ಪುಡಾಪಿನ ಈ ಪರ್ವ ಕಾಲಡು ಊರ ಬೊಕ್ಕ ಬಂಧುಲೆ ಭಕ್ತಿ ಸಂಭ್ರಮಡು ಎತ್ತೊನುಗ ಶ್ರೀ ಗೋಪಾಲಕೃಷ್ಣ ದೇವರು ಪ್ರಾಣ ಪ್ರತಿಷ್ಠೆ ಆದ ಅಭಯದ ಮದಿಪು ಕೊರ್ಪಿನ ಈ ಭವ್ಯ ಮೂರ್ತಿಗೆ ಪೂಪುರ್ಪ ಸಮರ್ಪಣೆ ಮಲ್ಪದ ಎತ್ತೊನುಗ ಭಕ್ತಿಡು ನಡತೊನುಗ. ಒಂದು ಐತಿಹಾಸಿಕ ಕಾರ್ಯ. ಇತಿಹಾಸದ ಕಾಲಗರ್ಭಡು ಅನ್ಯರೆ ಆಕ್ರಮಣಡು ಅಳಿದು ಪೋಯಿನ ನಮ್ಮ ಧರ್ಮ ಪರಂಪರೆನು ದೇವರ ಅನುಗ್ರಹಡು ಭಕ್ತಿ ಸಮರ್ಪಣೆದ ಹೊರತು ಸ್ವಾಭಿಮಾನಡು ಉಂಡು ಮಲ್ತಿನ ಹೊಸ ದೇವಲ್ಯದ ಗರ್ಭಗುಡಿಟ್ ನೆಲೆಯಾಪಿನ ವಿಷ್ಣು ಸ್ವರೂಪಿ ಶ್ರೀ ಗೋಪಾಲಕೃಷ್ಣ ದೇವರನ ಭವ್ಯ ಶಿಲಾಮೂರ್ತಿದ ಸಡಂಗರದ ಮೆರವಣಿಗೆ.
ಏಪ್ರಿಲ್ 25ನೇ ತಾರೀಕು ಶುಕ್ರವಾರ, ಮೇ 3ನೇ ತಾರೀಕು ಶನಿವಾರ ಮುಟ್ಟ ನಡಪಿನ ತೆಕ್ಕಾರು ಬೈಲು ದೇವರಗುಡ್ಡೆ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ
ನಮೋ ನಾರಾಯಣ ಶ್ರೀ ಗೋಪಾಲಕೃಷ್ಣ ನಮೋ ಮೇಘವರ್ಣ ಶ್ರೀ ಗೋಪಾಲ.
ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕನಕನಿಗೆ ಒಲಿದ ಉಡುಪಿಯ ಕೃಷ್ಣ, ಇಲ್ಲಿ ಲಕ್ಷ್ಮಣ ಮಡಿಲಗೂಡಿದಂಥ ಗೋಪಾಲಕೃಷ್ಣ. ನಮ್ಮ ತೆಕ್ಕಾರು ಗ್ರಾಮ ಇದು, ಮಡಂತ್ಯಾರು ಮತ್ತು ಉಪ್ಪಿನಂಗಡಿ ನಡುವಿರುವ ಅಂತ ಒಂದು ಗ್ರಾಮದಲ್ಲಿ ತೆಕ್ಕಾರು ಗ್ರಾಮ ಎಂಬಂತಲ್ಲಿ ಗೋಪಾಲಕೃಷ್ಣನ ದೇವಸ್ಥಾನ ಆಗುವುದು ಅಂತ ನಾವೆಲ್ಲರಿಗೆ ಸಂತೋಷ ಪಡ್ತಾ ಇದ್ದೇವೆ. ಇದು ಇತಿಹಾಸ ಅಂದ್ರೆ 1200 ವರ್ಷಗಳ ಹಿಂದೆ ಇಲ್ಲಿ ಬಲ್ಲಾಳರ ಕಾಲದಲ್ಲಿ ಬಹುತೇಕವಾಗಿ ದೇವರ ದೇವಸ್ಥಾನ ಇತ್ತು ಬಂದಂತಂದು ನಾವು ಕೇಳಿಕೊಂಡು ಪ್ರಶ್ನೆ ಮುಖಾಂತರ ತಿಳಿದುಕೊಂಡು ಬಂದಿದ್ದೇವೆ. ತದನಂತರವಾಗಿ ಬಹಳ ವರ್ಷದ ನಂತರ ಲಕ್ಷ್ಮಣ ಪಡಿವಾಳ ಎಂಬಂಥವರು ಬೆಂಗಳೂರಿಂದ ತೆಕ್ಕಾರಿಗೆ ಬಂದು ಜಗವನ್ನು ತೆಗೆದುಕೊಂಡರು. ಜಗದ ರಿಜಿಸ್ಟ್ರೇಷನ್ ಆದದ್ದೇ ರಾಮನವಮಿ ದಿವಸ ಅಂತ ತಿಳಿದು ಬಂದಿದೆ. ಆ ದಿವಸ ಅವರು ತೆಗೆದುಕೊಂಡ ಮೇಲೆ ಒಂದು ದಿವಸದಲ್ಲಿ ವಾಸವಾಗುವಂಥ ನಾವೆಲ್ಲರೂ ಕೂಡ ನಮ್ಮ ರೂಢಿ ಅದು ತುಳುನಾಡಿನಲ್ಲಿ. ಒಂದು ಮನೆ ಕಟ್ಟಿದರೆ ಅಥವಾ ಒಂದು ಜಾಗ ತೆಗೆದುಕೊಂಡ್ರೆ ಮನೆ ಇದ್ದಾಗ ಅದರಲ್ಲಿ ಒಂದು ದಿವಸ ವಾಸ ಆಗುವಂಥ ಸನ್ನಿವೇಶ. ಲಕ್ಷ್ಮಣಗೌಡರು ತಮ್ಮ ಮನೆಯಲ್ಲಿ ವಾಸವಾದಾಗ ಅವರ ಮನೆಯ ಸುತ್ತ ಒಬ್ಬ ವಯೋವೃದ್ಧರು, ಅಂದರೆ ನಾವು ಸಾಧು ಸಂತರು ಅಂತ ಹೇಳ್ಬೋದು, ಆ ರೀತಿಯಾಗಿ ಮನೆಯ ಸುತ್ತ ಬಂದು ಹೋದವರಿಗೆ ಭಾಸವಾಗ್ತದೆ. ಮನೆಯ ಕೆಲಸದವರು ಹಾಗೆ ಅವರು ಕೂಡ ಭಾಸ ಆದವಾಗ ಅಕ್ಕಪಕ್ಕದವರಲ್ಲಿ ಕೇಳ್ತಾರೆ, ಇಲ್ಲಿ ಏನಾದರೂ ಪ್ರೇತ ಮತ್ತು ಭೂತಗಳ ಬಾಧೆ ಇದೆಯಾ ಅಂತ. ಅಂಥದ್ದು ಎಂಥದ್ದು ಅವರಿಗೆ ಕಂಡು ಬರುವುದಿಲ್ಲ. ತದನಂತರವಾಗಿ ಅವರು ತಮ್ಮ ಊರಿಗೆ ಪುನಃ ಮರಳುತ್ತಾರೆ. 10 ವರ್ಷದ ನಂತರ ಅಲ್ಲಿ ಬಂದ ಮೇಲೆ ಅವರಿಗೆ ಒಂದು ದಿವಸ ಮಲಗುವಾಗ ಗೋಪಾಲಕೃಷ್ಣ ದೇವರು ಕನಸಿನಲ್ಲಿ ಬರ್ತೇನೆ. ನಾನು ಬಾವಿಯಲ್ಲಿ ಇವರಿಗೆ ಕನಸಿನಲ್ಲಿ ಬಾವಿ ಹತ್ರ ಹೋದಾಗೆ ಬಾವಿಯಲ್ಲಿ ಗೋಪಾಲಕೃಷ್ಣ ಮಲಗಿದಾಗೆ ಕಂಡು ಬರ್ತದೆ. ಇವರು ಹೆದರಿಕೊಳ್ತಾರೆ. ಅದೇ ಸಂದರ್ಭದಲ್ಲಿ ಅದು ಆ ಜಾಗ ದೇವರು ಇರುವಂಥ ಬಾವಿಯ ಜಾಗ ಅನ್ಯ ಧರ್ಮೀಯರ ಹತ್ರ ಇತ್ತು. ಅಲ್ಲಿ ಹೋಗಿ ಅವರು ಮಾತಾಡ್ತಾರೆ. ಆದ್ರೆ ಅವರು ಯಾವ ಜಾಗವನ್ನ ಕೊಡ್ಲಿಕ್ಕೆ ಒಪ್ತಾ ಇರುವುದಿಲ್ಲ. 2 ದಿವಸ ಬಿಟ್ಟ ಆದ ಮೇಲೆ ಇವರು ಕೇಳಿದ ನಂತರವಾಗಿ ಆ ಜಾಗಕ್ಕೆ ಬೇಲಿಯನ್ನ ಅಂದ್ರೆ ಒಂದು ತಡೆಯನ್ನ ಹಾಕುವಂತ ವ್ಯವಸ್ಥೆಯನ್ನ ಅಲ್ಲಿ ಅವರು ಮಾಡ್ತಾರೆ. ಆ ಮಾಡುವಾಗ ಇವರನ್ನು ಕರೀತಾರೆ ಬಂದು, ನೀವು ಇಲ್ಲಿಗೆ ಬರಬೇಕು, ತಮಗೆ ನಮ್ಮ ಮನೆಗೆ ಹೋಗುವಂತ ದಾರಿಯನ್ನ ತಾವು ಗುರುತಿಸ್ಕೊಳ್ಬೇಕು ಅಂತ. ಅಲ್ಲಿ ಹೋದಾಗ ಲಕ್ಷ್ಮಣ ಮಡಿವಾಳರು ಪುನಃ ವಿನಂತಿಯನ್ನ ಮಾಡ್ತಾರೆ, ಇಲ್ಲ ಇದು ದೇವಸ್ಥಾನ ಜಾಗ, ನಮಗೆ ಅದನ್ನ ನನಗೆ ಈ ರೀತಿಯಾಗಿ ಕಂಡು ಬಂದಿದೆ, ಅದಕ್ಕೋಸ್ಕರ ಈ ಜಾಗವನ್ನು ತಾವು ಬಿಟ್ಟು ಕೊಡಬೇಕು ಅಂತ. ಅವರು ಅದಕ್ಕೆ ಒಪ್ಪುವುದಿಲ್ಲ. ತದನಂತರವಾಗಿ ಅದರಲ್ಲಿ ಹೋರಾಟಗಳಾಗ್ತದೆ. ಅದು ಹೇಗೆ ಅಂತ ಕೇಳಿದ್ರೆ ಇವರು ಕೂಡ ಜಾಗವನ್ನ ಇನ್ನು ಹೋರಾಟ ಮಾಡ್ಲಿಕ್ಕೆ ಹೋಗುದಿಲ್ಲ. ಅವರು ಆ ದೇವರ ಮೊರೆ ಹೋಗ್ತಾರೆ. ಅವರು ನನಗೆ ಈ ಜಾಗ ಬಂದ ಕೂಡಲೇ ನಾನು ತಾವೆಲ್ಲ ಸೇರಿ ಊರಿನ ಗ್ರಾಮಸ್ಥರೆಲ್ಲ ಸೇರಿಕೊಂಡು ದೇವರ ಪೂಜೆಯನ್ನು ಪ್ರಾರಂಭಿಸಿ ದೇವರಿಗೆ ಗುಡಿಯನ್ನು ಕಟ್ಟುವಂತ ಸಂಕಲ್ಪವನ್ನು ಮಾಡ್ತಾರೆ. ತದನಂತರವಾಗಿ ಬೆಳ್ತಂಗಡಿಯ ಶಾಸಕರು harishpoonja ರ ನೇತೃತ್ವದಲ್ಲಿ ಹೋರಾಟ ನಡೀತದೆ. ಆ ಆ ಆ ಸಂದರ್ಭದಲ್ಲಿ ಎಲ್ಲ ಊರಿನ 5 ಗ್ರಾಮದವರ ಸುತ್ತಮುತ್ತಲು ಎಲ್ಲರೂ ಸೇರಿಕೊಂಡು ಅಲ್ಲಿ ಒಂದು ಪೂಜೆಯ ವಿಧಿವಿಧಾನಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆ ಹೊತ್ತಿನಲ್ಲಿ ಆ ಹೋರಾಟ ಆದ ಹಾಗೆ ಅವರು ಅನ್ಯ ಧರ್ಮೀಯವರು ಬಂದು ಶಾಸಕರ ಹತ್ರ ವಿನಂತಿಯನ್ನ ಮಾಡ್ತಾರೆ, ನಮಗೆ ಇದರು ನಮ್ಮ ಈ ಜಾಗಕ್ಕೆ ಅವರು ಬಾರದಾಗೆ ನೋಡಿಕೊಳ್ಳಿ ಅಂತೇಳಿ. ಆದರೆ ನಾವು ಇರುವುದು ತುಳುನಾಡಿನಲ್ಲಿ, ನಮ್ಮ ದೈವ ದೇವರನ್ನ ಯಾವುದೇ ಕಾರಣಕ್ಕೂ ನಾವು ಬಿಟ್ಟು ಕೊಡುವುದಿಲ್ಲ. ಆ ಮುಖಾಂತರವಾಗಿ ಆ ಹೋರಾಟಗಳು ಜಾರಿ ಇರ್ತದೆ. ಗ್ರಾಮಸ್ಥರು ಮತ್ತೆ ಅಕ್ಕಪಕ್ಕದ ಎಲ್ಲ ಊರಿನವರು ಸೇರಿಕೊಂಡು ಅಲ್ಲಿ ಭಜನಾ ಮುಖಾಂತರವಾಗಿ ಆ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಆ ಟೈಮಿನ ರವಿ ಸರ್ ಎನ್ನುವಂಥವರು ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿಯವರ ಮುಖಾಂತರವಾಗಿ ಆ ಜಾಗವನ್ನು ಅದರ ನೋಡಿದಾಗ ಆ ಜಾಗ ಹಿಂದೂಗಳ ಹತ್ರ ಇತ್ತು, ಆ ಜಾಗ ದೇವಸ್ಥಾನ ಹಿಂದೂಗಳಿಗೆ ಸೇರಿದ್ದು ಅಂತ ಹೇಳಿ ಕಂಡು ಬಂದ ಪ್ರಕಾರವಾಗಿ ಆ ಕಾಲದ ಆ ಹೊತ್ತಿನ DC ಅವರು ಆ ಜಾಗವನ್ನ ಈ ಟ್ರಸ್ಟ್ಗೆ ದೇವಸ್ಥಾನಕ್ಕೆ ಹಸ್ತಾಂತರವನ್ನು ಮಾಡಿಕೊಡ್ತಾರೆ. ಅದರಲ್ಲಿ ಆ Belthangady ಶಾಸಕರು ನಮ್ಮ harishpoonja ಇವತ್ತು ನಮ್ಮೊಟ್ಟಿಗಿದ್ದಾರೆ, ಲಕ್ಷ್ಮಣ ಮಡಿವಾಳರು ಕೂಡ ನಮ್ಮೊಟ್ಟಿಗೆ ಇವತ್ತಿದ್ದಾರೆ. ಆ ಮುಖಾಂತರವಾಗಿ ಆ ದೇವಸ್ಥಾನ ನಮ್ಮ ಕೈಗೆ ಬರುವ ಹೊತ್ತಿನಲ್ಲಿ ಅನ್ಯ ಧರ್ಮೀಯರು ಆ ಜಾಗವನ್ನೇ ನಮಗೆ ಕೊಟ್ಟು, ಅಂದ್ರೆ ನಾವು ಬೆಲೆ ಕೊಟ್ಟು ತಗೊಂಡದ್ದು, ಆದ್ರೆ ಅವರು ಬರಬೇಕಾದ್ರೆ ಅವರು ದೇವರ ಪ್ರೇರಣೆ ಆಗಿರ್ಬೋದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಅವರಾಗಿ ಬಂದು ನಾನು ಈ ಜಾಗವನ್ನು ಈ ದೇವಸ್ಥಾನಕ್ಕೆ ಈ ಕೆಲಸಕ್ಕೆ ಬಿಟ್ಟು ಕೊಡ್ತೇನೆ, ನನಗೆ ಅದ್ರ ಏನು ವ್ಯವಸ್ಥೆಗಳುಂಟು ಅದನ್ನು ಮಾಡಿಕೊಡಿ ಅಂತ ಕೇಳಿಕೊಂಡಾಗ ಶಾಸಕರ ನೇತೃತ್ವದಲ್ಲಿ ಎಲ್ಲರೂ ಸೇರಿಕೊಂಡು ಆ ಜಾಗವನ್ನ ಈ ದೇವಸ್ಥಾನಕ್ಕೆ ನಾವು ಎಲ್ಲರೂ ಸೇರಿಕೊಂಡು ಅದನ್ನು ತರ್ತೇವೆ. ತದನಂತರವಾಗಿ ಅಷ್ಟಮಂಗಳ ಪ್ರಶ್ನೆ ಮುಖಾಂತರವಾಗಿ ಪದ್ಮನಾಭ ತಂತ್ರಿಗಳ ಮುಖಾಂತರ ಕೇಳಿ ಬಂದಾಗ ಗೋಪಾಲಕೃಷ್ಣ ದೇವರಿಗೆ ಗೋಪಾಲ ಅನ್ನೋ ಒಂದು ಗೋಪಾಲಕೃಷ್ಣ ದೇವರ ದೇವಸ್ಥಾನವನ್ನು ಮಾಡುವುದರ ಮುಖಾಂತರವಾಗಿ ಸಂಕಲ್ಪವನ್ನು ಮಾಡ್ತಾರೆ. ಈಗ ಒಂದು ವರ್ಷದ ಒಳಗಡಾಗಿ ಎಲ್ಲರೂ ಸೇರಿಕೊಂಡು, ಗ್ರಾಮಸ್ಥರೆಲ್ಲ ಸೇರಿಕೊಂಡು ಈ ದೇವಸ್ಥಾನ ಮಾಡುವ ನಿರ್ಧಾರಕ್ಕೆ ನಾವೆಲ್ಲ ಬರ್ತೇವೆ. ಬಹಳ ಸಂತೋಷ ಆಗ್ತಾ ಇದೆ ನಮಗೆ. ಅಂದ್ರೆ ಹೋರಾಟ ಒಂದು ಕಡೆ ಆದ್ರೆ ಎಲ್ಲ ಮತೀಯ ರಾಜಕೀಯ ಪಕ್ಷವನ್ನು ಬಿಟ್ಟು ಎಲ್ಲ ಜಾತಿ ಪಂಥ ಮರೆತುಕೊಂಡು ಈಗ ನಮ್ಮ ತೆಕ್ಕಾರಿನಲ್ಲಿ ಗೋಪಾಲಕೃಷ್ಣ ದೇವಸ್ಥಾನ ನಿರ್ಮಾಣ ಆಗುವುದು ನಮ್ಗೆ ಬಹಳ ಸಂತೋಷವನ್ನು ತಂದಿದೆ. 25 ತಾರೀಕಿನಿಂದ ಹೊರಕಾಣಿಕೆಯನ್ನ ಶುರು ಮಾಡಿ ತಂತ್ರಿಗಳ ಬರಮಾಡಿಕೊಳ್ಳುವ ಮುಖಾಂತರವಾಗಿ ಈ ಈ ಬ್ರಹ್ಮಕಲಶ ನಡೀಲಿಕ್ಕಿದೆ. ಅದರಲ್ಲಿ ಎಲ್ಲ ಗ್ರಾಮಗಳಿಂದ ಹೊರಕಾಣಿಕೆ ತರುವುದರ ಜೊತೆಗಾಗಿ ಕೃಷ್ಣನಿಗೆ, ನಮ್ಮ ಗೋಪಾಲಕೃಷ್ಣನಿಗೆ ವಿವಿಧ ಆಭರಣಗಳು ಬೇರೆ ಬೇರೆ ಕಡೆಯಲ್ಲಿ ಬರುವಂತ ಒಂದು ಪ್ರತೀತಿಯನ್ನ Belthangady ಶಾಸಕರಾದಂಥ ಹಾಗೆ ಗ್ರಾಮಸ್ಥರಾದಂಥ ಎಲ್ಲರೂ ಸೇರಿಕೊಂಡು ಆ ಕೆಲಸವನ್ನು ಮಾಡ್ತಾರೆ. ಹೇಗಿರುತ್ತದೆ ಅಂತ ಕೇಳುವುದಾದ್ರೆ, ದೇವರ ಮುಖವಾಡವನ್ನ ದ್ವಾರಕದಿಂದ, ದೇವರ ಕೊಳಲನ್ನ ಉಡುಪಿಯಿಂದ, ದೇವರ ಹೃದಯ ಭಾಗವನ್ನ ಪುರಿಯಿಂದ, ಮತ್ತೆ ಕಿರೀಟವನ್ನ ನಮ್ದು ತಿರುಪತಿಯಿಂದ, ಮತ್ತೆ
ಕೊಳಲು.
ಮಥುರಾ, ಈಗೆಲ್ಲ ವ್ಯವಸ್ಥೆಗಳೆಲ್ಲ ಮಥುರಾ, ಈಗೆಲ್ಲ ಎಲ್ಲೆಲ್ಲಿ ಕೃಷ್ಣನ ಸಾನ್ನಿಧ್ಯಗಳಿದ್ದಾವೆ ಅಲ್ಲಿಂದ ಎಲ್ಲ ಬೆಳ್ಳಿ ಆಭರಣಗಳನ್ನು ತರುವಂತಹ ಕಾರ್ಯಕ್ರಮವನ್ನು ಕೂಡ ನಾವೆಲ್ಲರೂ ಇಟ್ಟುಕೊಂಡಿದ್ದೇವೆ. ಹಾಗೆಯೇ 30ರ ತಾರೀಕಿನ 30 ತಾರೀಕಿಗೆ ದೇವರ ಪ್ರತಿಷ್ಠೆ ಆಗ್ಲಿದೆ. 3 ತಾರೀಕಿನಂದು ದೇವರಿಗೆ ಬ್ರಹ್ಮಕಲಶ ಆಗ್ಲಿಕ್ಕಿದೆ. ಅದರಲ್ಲಿ ಎಲ್ಲಿ ಕೂಡ ಅದರಲ್ಲಿ ಯಾವುದೇ ರೀತಿಯ ಏನೆಲ್ಲ ನಮ್ಮ ತುಳುನಾಡಿನಲ್ಲಿ ಪೂಜಾ ವಿಧಿವಿಧಾನಗಳಿದೆ ಅದೆಲ್ಲವನ್ನ ಸೇರಿಸಿಕೊಂಡು, ಅಂದ್ರೆ ದೇವರಿಗೆ ಗೋದಾನ ಕೊಡುವಂಥದ್ದು, ಅನ್ನದಾನ ಕೊಡುವಂಥದ್ದು, ವಸ್ತ್ರದಾನ ಕೊಡುವಂಥದ್ದು, ಪ್ರಕೃತಿ ಪೂಜೆಯಾಗಿ ದೇವರ ಇದು ಪ್ರಕೃತಿಯಲ್ಲಿ ದೇವರ ಗಿಡ ನೆಡುವಂಥದ್ದು, ಸಸ್ಯಗಳನ್ನು ಕೊಡುವಂಥದ್ದು, ಹೀಗೆ ಇದು ಎಲ್ಲ ಕಾರ್ಯಕ್ರಮಗಳು ಸೇರಿಕೊಂಡು ಹಿಂದೂ ಸೋದರ ಸರ್ವೆ ಅನ್ನೋ ರೀತಿಯಲ್ಲಿ ಎಲ್ಲಿ ಈ ಕಾರ್ಯಕ್ರಮಗಳು ನಡೆಯುತ್ತಿದೆ. ಪದ್ಮನಾಭ ತಂತ್ರಿಯರ ಮುಂದಾಳತ್ವದಲ್ಲಿ ಈ ಬ್ರಹ್ಮಕಲಶ ನಡೀಲಿಕ್ಕೆ ತಾವೆಲ್ಲರೂ ಈ ಬ್ರಹ್ಮಕಲಶದಲ್ಲಿ ಭಾಗಿಯಾಗಬೇಕು. ನಾವೆಲ್ಲ ಹಿಂದೂಗಳು ಒಂದಾಗಿದೆ ಅನ್ನುವಂಥ ಸಂದೇಶದ ಒಟ್ಟಿಗೆ ದೇವರ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂತ ಎಲ್ಲರಲ್ಲಿ ಕೈ ಮುಗಿದು ಕೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀರಾಮ್.
ವಿಶೇಷವಾಗಿ
ಹೌದು, 25ರಿಂದ 3ನೇ ತಾರೀಕಿನವರೆಗೆ ಬ್ರಹ್ಮಕಲಶದಲ್ಲಿ ಎಲ್ಲ ಗ್ರಾಮಸ್ಥರು, ಗ್ರಾಮಸ್ಥರು ಹೇಳಲಿಕ್ಕೆ ಆಗುದಿಲ್ಲ. ಬಹಳ ವಿಶೇಷ ಏನಂತ ಕೇಳಿದ್ರೆ, ಬಹುತೇಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 5.5 ಫೀಟ್ಗಿಂತ ಎತ್ತಲಾಗಿರುವಂತಹ ಗೋಪಾಲಕೃಷ್ಣ ಮೂರ್ತಿ ಇರುವುದು ಅಂತ ಕೇಳಿದ್ರೆ ತೆಕ್ಕಾರಿನಲ್ಲಿ ಹೇಳಲಿಕ್ಕೆ ನಾವು ಸಂತೋಷವನ್ನು ಪಡಬೇಕಾಗ್ತದೆ. ಯಾಕೆಂತ ಕೇಳಿದ್ರೆ ಇಷ್ಟು ದೊಡ್ಡ ಮೂರ್ತಿ ಎಲ್ಲೂ ಇಲ್ಲ. ಉಡುಪಿಯಲ್ಲಿ ಕೂಡ ಕನಕನಿಗೆ ದರ್ಶನವನ್ನು ಕೊಟ್ಟಂತಹ ಕೃಷ್ಣ ತನ್ನ ತನ್ನ ರೂಪದಲ್ಲಿ ಅಲ್ಲಿ ಉಡುಪಿಯಲ್ಲಿ ನೆಲೆಯಾಗಿದ್ದಾರೆ. ಈಗ ಲಕ್ಷ್ಮಣ ಮಡಿವಾಳರಿಗೆ ತೆಕ್ಕಾರು ಗೋಪಾಲಕೃಷ್ಣ ಉಳಿದಿದ್ದಾರೆ. ಅದೆಲ್ಲರೂ ನಮಗೆ ಬರುವ ಹೋಗುವವರಿಗೆ ಮತ್ತೆ ಯಾತ್ರಾರ್ಥಿಗಳಿಗೆ ನಮ್ಮ ಎಲ್ಲರನ್ನು ದೇವರು ಹರಸಲಿ ಅಂತ ಬೇಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವಿಶೇಷವಾಗಿ ಬ್ರಹ್ಮಕಲಶ ಸಮಿತಿ ಅಧ್ಯಕ್ಷರಾಗಿ.
ಅಲ್ಲ, ಬ್ರಹ್ಮಕಲಶದ ಅಧ್ಯಕ್ಷರಾಗಿದ್ದು ಹೌದು, ಆದ್ರೆ ಮಾಡುವುದೆಲ್ಲ ನಾನು ಇರೋದು ಗುಜರಾತಲ್ಲಿ. ಹಾಗೆ ಮಾಡುದು ಮಾಡಿಸುವುದೆಲ್ಲ ದೇವರು ಮತ್ತೆ ಆ ಯೋಗ ನನಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷವನ್ನು ಪಡ್ತೇನೆ. ಇಲ್ಲಿ ಲಕ್ಷ್ಮಣರು, ಪ್ರವೀಣ್ರು, ಜೀರ್ಣ ಮತ್ತೆ ಅಧ್ಯಕ್ಷರಾದಂತಹ ತುಕಾರಾಮ್ ನಾಯ್ಕ ಅವರು, ಮತ್ತೆ ಗಣೇಶ್ ಅವರು ಎಲ್ಲ ನನ್ಗೆ ಹೆಸರು ಹೇಳಲಿಕ್ಕೆ ಅಂದ್ರೆ ತುಂಬಾ ಮಂದಿ ಇದ್ದಾರೆ. ಹಾಗಾಗಿ ಈಗ ಪೌರೋತ್ಯಮ ಮಾಡಿಕೊಂಡು ಬಂದ ಸುಮಾರು 1 ವರ್ಷಗಳಿಂದ ಈ ದೇವರು ಬಾಲಾಯಲದಲ್ಲಿ ಇರುವಂತ ಕಾರಣಕ್ಕಾಗಿ ಅನಂತ್ ಪ್ರಸಾದ್ ಅವರ ನೇತೃತ್ವದ ಇಷ್ಟರವರೆಗೆ ಆ ದೇವಸ್ಥಾನದ ಪೂಜಾ ಕೈಂಕರ್ಯಗಳು ಕೈಗೊಳ್ತಾ ಬರ್ತಾ ಇತ್ತು. ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಖಾಲಿ ನೆಪಕ್ಕೆ ಮಾತ್ರ. ಆದ್ರೆ ಆ ದೇವರನ್ನ ಯಾರ್ಯಾರಿಗೆ ದೇವರು ಆ ಯೋಗವನ್ನು ಕೊಡ್ತಾರೆ, ದೇವರ ಪೂಜೆ ನೋಡುವ ಯೋಗ ಸಿಗುವುದೇ ಬಹಳ ಕಡಿಮೆ ನಮಗೆ. ಈಗ ನಮ್ಮ ಮನೆಗೆ ದೇವರ ಮನೆಗೆ ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ. ಇದು ನನ್ನ ಇತಿಹಾಸದಲ್ಲಿ ಬಹುತೇಕವಾಗಿ ನನ್ನ ಜನ್ಮದಲ್ಲಿ ಇಂಥ ಒಂದು ಅವಕಾಶ ನನಗೆ ಸಿಗ್ಲಿಕ್ಕಿಲ್ಲ ಅಂತ ಕೂಡ ನಾನು ಭಾವಿಸ್ತೇನೆ. ಯಾಕೆಂತ ಹೇಳಿದ್ರೆ ದೇವರು ಹೊರಟಾಗ ನಮ್ಮ ಎಲ್ಲ ತುಂಬಾ ಕಥೆಗಳಿರುತ್ತೆ. ದೈವದ ಕಥೆ ನೋಡಿದಾಗ ದೇವ ಎಲ್ಲಿಂದ ಬಂತು, ಎಲ್ಲೆಲ್ಲಿಗೆ ಹೋಗಿ ಬಂತ ಅಂತ ಒಂದು ಆ ಕಥೆಗಳನ್ನು ಕೂಡ ನಾವೆಲ್ಲ ಕೇಳುದು ನಾವು ಕೇಳಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಕಾರ್ಕಳದ ಒಂದೇ ಬಂಡೆಕಲ್ಲಿನಿಂದ ಎರಡು ವಿಗ್ರಹಗಳು, ಒಂದು ಅಡ್ಯಾರಿನ ಆಂಜನೇಯ ವಿಗ್ರಹ ಮತ್ತು ಅದೇ ಕಲ್ಲಿನಿಂದ ಇನ್ನೊಂದು ಗೋಪಾಲಕೃಷ್ಣ ವಿಗ್ರಹ ಆದಂಥದ್ದು. ಆ ಗೋಪಾಲಕೃಷ್ಣ ದೇವರು ನಮ್ಮ ಮನೆಗೆ ಬಂದು ಹೋದಂಥ ಎಲ್ರಿಗೂ ಬಹಳ ಅದ್ಭುತ.
ಎರಡಕ್ಕೂ ನೀವೇ ಅಧ್ಯಕ್ಷ.
ಹಾಗೆ ಆಗಿ ಈ ಸಂದರ್ಭವನ್ನ ದೇವರು ನನಗೆ ಒದಗಿಸಿಕೊಟ್ಟಿದ್ದ ನಮ್ಮ ಎಲ್ಲ ಅಣ್ಣ ತಮ್ಮಂದಿರೆಲ್ಲ ಜೊತೆಯಾಗಿ ನವಶಕ್ತಿ ಅಕ್ಕಪಕ್ಕದವರು, ಇಲ್ಲಿನ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡುವಂತೆ ದೇವರು ಅನುಗ್ರಹಿಸಿದ್ದಾರೆ, ಅನುಗ್ರಹಿಸಲಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಮಾಡ್ತಾ ಇದ್ದೇನೆ.
ಈಗ ಆ ಮೂರ್ತಿ ಯಾವ ಶೈಲಿಯ ಹೊಯ್ಸಳ ಶೈಲಿ ಅಂತ ಹೇಳ್ಬೋದು, ಅದ್ರ ಬಗ್ಗೆ ಏನಾದ್ರು?
ಹೊಯ್ಸಳ ಶೈಲಿಯ ಗೋಪಾಲಕೃಷ್ಣ ದೇವರು. ನೀವು ಕಂಡಾಗೆ ನೀವು ಕರೆಕ್ಟಾಗಿ ಅದನ್ನು ನೋಡಿದಾಗ ಅಲ್ಲಿ ಗೋಪಾಲ ಅಂದ್ರೆ ದನ ಅದರಲ್ಲಿ ಕಾಣ್ತದೆ ಆ ಕೆತ್ತನೆಯಲ್ಲಿ. ಮತ್ತೆ ಕೊಳಲು ಊದುವಂಥದ ಗೋಪಾಲಕೃಷ್ಣನ ಮೂರ್ತಿ. ಕೊಳಲು ಊದುದು ಯಾವಾಗ ಅಂತ ಕೇಳಿದ್ರೆ ಗೋವುಗಳನ್ನು ಕರುವ ಗೋಪಾಲ ಅಂತ ಹೇಳಿದ್ರೆ ಆವಾಗಲೇ ಕರೆಯುವಂಥದ್ದು. ಆ ಗೋಪಾಲಕೃಷ್ಣ ಗೋಪಾಲನಾಗಿ ಗೋವುಗಳ ರಕ್ಷಣೆ ಮಾಡೋದ್ರ ಜೊತೆಗೆ ಎಲ್ಲ ತೆಕ್ಕಾರು ಗ್ರಾಮದ ನಮ್ಮೆಲ್ಲರನ್ನು ದೇವರು ರಕ್ಷಣೆ ಮಾಡ್ತಾ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ದೇವಸ್ಥಾನದ ತೆಕ್ಕಾರಿನ ಬ್ರಹ್ಮಕಲಶೋತ್ಸವದ ಹೊಸ್ತಿನಲ್ಲಿ ನಾವಿದ್ದೇವೆ. ತೆಕ್ಕಾರಿನ ಗೋಪಾಲಕೃಷ್ಣ ದೇವಸ್ಥಾನದ ಇತಿಹಾಸ ಈಗಾಗಲೇ ಶಶಿಯಣ್ಣ ಅವರು ಹೇಳಿದರು. ಪ್ರಾಯಶಃ ತೆಕ್ಕಾರಿನ ಜನತೆಗೆ ಗೋಪಾಲಕೃಷ್ಣ ದೇವಸ್ಥಾನ ಇದೆ ಅನ್ನುವಂಥದ್ದು ಹಿರಿಯರು ಹೇಳಿರ್ತಕ್ಕಂಥ ಇತಿಹಾಸದಿಂದ ತಿಳಿದಿರ್ತಕ್ಕಂಥದ್ದು ಎನ್ನುವಂಥದ್ದು. ಅಲ್ಲಿಯ ಗೋಪಾಲಕೃಷ್ಣ ಭಜನಾ ಮಂದಿರ, ಗೋಪಾಲಕೃಷ್ಣ ಶಾಲೆ, ಈ ಎಲ್ಲದರ ಮೂಲಕ ಗೋಪಾಲಕೃಷ್ಣ ತೆಕ್ಕಾರಿನಲ್ಲಿ ಸಾನ್ನಿಧ್ಯ ಇದೆ ಎನ್ನುವಂಥದ್ದು ಹಿರಿಯರಿಂದ ಕಿವಿಗಳಲ್ಲಿ ಕೇಳಲ್ಪಟ್ಟಿರ್ತಕ್ಕಂಥ ಮಾತು. ಪ್ರಾಯಶಃ ಅವತ್ತಿನ ಕಾಲಘಟ್ಟದಲ್ಲಿ ಟಿಪ್ಪುವಿನ ಆಕ್ರಮಣ ಆದಂತಹ ಸಂದರ್ಭದಲ್ಲಿ ಅವಸಾನ ಆಗಿರ್ತಕ್ಕಂಥ ಒಂದು ದೇವಸ್ಥಾನದ ಸಾಲಿನಲ್ಲಿ ಗೋಪಾಲಕೃಷ್ಣ ದೇವಸ್ಥಾನವು ಸಹ ಒಂದು. ಪ್ರಾಯಶಃ ಅನೇಕ ವರ್ಷ, ಸಾವಿರ ವರ್ಷಗಳ ಕಾಲ, ನೂರಾರು ವರ್ಷಗಳ ಕಾಲ ದೇವಸ್ಥಾನ ಇಲ್ಲ ಎನ್ನುವಂಥದ್ದು ಕೊರಗು ತೆಕ್ಕಾರಿನ ಜನತೆಯಲ್ಲಿತ್ತು. ಪ್ರಾಯಶಃ ಇವತ್ತು ದೇವರ ಆಶೀರ್ವಾದ ಮತ್ತೊಮ್ಮೆ ಯಾವ್ಯಾವಾಗ ಧರ್ಮೋ ರಕ್ಷತಿ ರಕ್ಷಿತಃ ಎನ್ನುವ ಮಾತಿನಂತೆ ಯಾವ ಯಾವಾಗ ಧರ್ಮ ಪ್ರತಿಷ್ಠೆ ಆಗಬೇಕು, ಯಾವಾಗ ಯಾವಾಗ ದೇವರು ಮತ್ತೊಮ್ಮೆ ದೇವಸ್ಥಾನ ಅವರ ಸಾನ್ನಿಧ್ಯ ವೃದ್ಧಿ ಆಗಬೇಕು, ಸಾನ್ನಿಧ್ಯ ಸ್ಥಾಪನೆ ಆಗಬೇಕು, ಅವಾಗವಾಗಲೇ ಆಗೋದು ಎನ್ನುವಂಥದ್ದಕ್ಕೆ ತೆಕ್ಕಾರಿನ ಗೋಪಾಲಕೃಷ್ಣ ದೇವಸ್ಥಾನ ಒಂದು ನಿದರ್ಶನ. ಪ್ರಾಯಶಃ ಇವತ್ತು ನಮ್ಮೆಲ್ಲರ ಯೋಗ ಭಾಗ್ಯ ಈ ಒಂದು ದೇವಸ್ಥಾನದಲ್ಲಿ ಜೀರ್ಣೋದ್ಧಾರ ಆಗಿ ಇವತ್ತು ಬ್ರಹ್ಮಕಲಶೋತ್ಸವವನ್ನು ಕಾಣುವಂಥದ್ದು. ಪ್ರಾಯಶಃ ನನಗೆ ಬಹಳ ಖುಷಿ ಇದೆ. ಒಂದು 150 ಹಿಂದೂಗಳ ಮನೆ ಇರ್ತಕ್ಕಂಥ ಒಂದು ಗ್ರಾಮ, ಆ 150 ಹಿಂದೂಗಳ ಮನೆಯಲ್ಲಿ ಇರ್ತಕ್ಕಂಥ ಗ್ರಾಮದಲ್ಲಿ ಗೋಪಾಲಕೃಷ್ಣ ದೇವರ ಸಾನ್ನಿಧ್ಯ ಸಿಕ್ಕಿ ಒಂದೇ ವರ್ಷದಲ್ಲಿ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶೋತ್ಸವಗೊಳ್ತಾ ಇದೆ ಅಂತ ಹೇಳಿದ್ರೆ ಆ ಹಿಂದೂ ಸಮಾಜದ ಶಕ್ತಿ ಏನು ಎನ್ನುವಂಥದ್ದನ್ನು ತೆಕ್ಕಾರಿನ ಜನತೆ ಹಿಂದೂಗಳು ತೋರಿಸಿಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ಅಂತಹ ಹಿಂದೂಗಳ ಭಾವನೆಗೆ ಪೂರಕವಾಗಿ ನಮಗೆ ಅಲ್ಲಿ ಗಣೇಶ್ ರಾಯರು ಇರ್ಬೋದು, ನಾಯಕರು ಇರ್ಬೋದು, ಆಮೇಲೆ ನಮ್ಮ ಬಾಗ್ಲೋಡಿ ಅವರು ಇರ್ಬೋದು, ಈ ರೀತಿಯ ಅಲ್ಲಿಯ ಸ್ಥಳೀಯರು, ಲಕ್ಷ್ಮಣರು ಇರ್ಬೋದು, ಈ ರೀತಿಯ ಅಲ್ಲಿಯ ಸ್ಥಳೀಯರು ಸೇರಿಕೊಂಡು ಪ್ರಾಯಶಃ ನಮಗೆ ದೊಡ್ಡ ಶಕ್ತಿ ಏನು ಅಂತ ಕೇಳಿದ್ರೆ ಶಶಿಧರ್ ಶೆಟ್ಟರವರು ಬ್ರಹ್ಮಕಲಶೋತ್ಸವಕ್ಕೆ ಅಧ್ಯಕ್ಷರಾಗಿ ಒಪ್ಪಿಕೊಂಡು ಪ್ರಾಯಶಃ ಅವರು ಒಂದು ಸಲ ಒಂದು ಧಾರ್ಮಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡ್ರೆ ಯಾವ ರೀತಿಯಲ್ಲಿ ಅದನ್ನು ತೆಗೆದುಕೊಂಡು ಹೋಗ್ತಾರೆ ಎನ್ನುವಂಥದ್ದಕ್ಕೆ ಅನೇಕ ನಾವು ಬ್ರಹ್ಮಕಲಶಗಳನ್ನು ಕಂಡಿದ್ದೇವೆ. ಇವತ್ತು ಗೋಪಾಲಕೃಷ್ಣನ ಆ ಸನ್ನಿಧಿಗೆ ಮೂರ್ತಿಯನ್ನು ನವಶಕ್ತಿಯ ಈ ಮನೆಯಿಂದ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ವಿಜೃಂಭಣೆಯ ಕಾರ್ಯಕ್ರಮ ಇರ್ಬೋದು. ಈ ಎಲ್ಲದಕ್ಕೂ ನಮಗೆ ಶಕ್ತಿಯಾಗಿ ಶಶಿಧರ್ ಶೆಟ್ಟರು ನಿಂತಿರ್ತಕ್ಕಂಥ, ಅದರ ಜೊತೆಗೆ ನಮ್ಮೆಲ್ಲ ಕಾರ್ಯಕರ್ತರು ಎಲ್ಲರೂ ಇದು ನಮ್ಮದು ಎನ್ನುವಂಥ ಭಾವನೆಯಲ್ಲಿ ಆ 150 ಮನೆಯ ಹಿಂದೂಗಳು ಒಟ್ಟಾಗಿ ಸೇರಿ ಮಾಡಿರ್ತಕ್ಕಂಥ ಪ್ರಾಯಶಃ ಇದಕ್ಕೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸಬೇಕಾದ್ದು ವಿಶ್ವ ಹಿಂದೂ ಪರಿಷತ್ನವರಿಗೆ. ಯಾಕಂತ ಹೇಳಿದ್ರೆ ಅವತ್ತು ಲಕ್ಷ್ಮಣರಿಗೆ ಕನಸಿನಲ್ಲಿ ಬಂದಂತ ಸಂದರ್ಭದಲ್ಲಿ ಆ ಜಾಗ ಯಾರ ಹತ್ರ ಇತ್ತು ಕೇಳಿದ್ರೆ ಮುಸಲ್ಮಾನರ ಹತ್ರ ಇತ್ತು. ಆ ಮುಸಲ್ಮಾನರಿಂದ ತಗೊಳ್ಬೇಕು ಅಂತ ಹೇಳಿದಾಗ ಒಂದು ಹೋರಾಟದ ಅವಶ್ಯಕತೆ ಇತ್ತು. ಅದಕ್ಕೆ ಮುಂಚೂಣಿಯ ನಾಯಕತ್ವವನ್ನು ಕೊಟ್ಟದ್ದು ವಿಶ್ವ ಹಿಂದೂ ಪರಿಷತ್. ವಿಶ್ವ ಹಿಂದೂ ಪರಿಷತ್ನ ಮೂಲಕ ಹೋರಾಟ ಮಾಡಿ ಅವತ್ತಲ್ಲಿ ಹೋಗಿ ಗೋಪಾಲಕೃಷ್ಣನ ಒಂದು ಪ್ರತಿಷ್ಠೆಯನ್ನು ಸಹ ಮಾಡಿದ ತಕ್ಷಣ ಗೋಪಾಲಕೃಷ್ಣ ಎಷ್ಟು ಪವರ್ಫುಲ್ ಇದ್ದಾರೆ ಅಂತ ಹೇಳೋದಕ್ಕೆ ಅವತ್ತೇ ಸಂಜೆ ನನ್ನ ಮನೆಗೆ ಅವರು ಮುಸಲ್ಮಾನರು ಓಡಿಕೊಂಡು ಬಂದು, ಸರ್ ಯಾವುದೇ ನಾವು ಸಂಘರ್ಷಕ್ಕೆ ಹೋಗುದಿಲ್ಲ, ನಮಗೆ ನೀವು ಅದರ ಜಾಗದ ಖರ್ಚು ಏನು ರೇಟ್ ಇದೆ ಅದು ಕೊಡಿ, ನಾವು ಬಿಟ್ಟು ಕೊಡ್ತೇವೆ ಎನ್ನುವಂತ ಆ ಒಳ್ಳೆ ಮನಸ್ಸನ್ನು ಸಹ ದೇವರೇ ಕೊಟ್ಟಿರತಕ್ಕಂಥದ್ದು. ಆ ಒಳ್ಳೆ ಮನಸ್ಸಿನಿಂದ ಅವ್ರು ಬಿಟ್ಟು ಕೊಟ್ಟಿದ್ದಾರೆ. ಇವತ್ತು ನಾವು ದೇವಸ್ಥಾನ ಸಹ ಬಹಳ ಚೆನ್ನಾಗಿ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಆಗಿದೆ. ಅದಕ್ಕೆ ನವೀನ್ ನೇರಿ ಅವರ ಮೂಲಕ ವಿಶ್ವ ಹಿಂದೂ ಪರಿಷತ್ನ ಹೋರಾಟ ಅವತ್ತಿನಿಂದ ಇವತ್ತಿನವರೆಗೂ ವಿಶ್ವ ಹಿಂದೂ ಪರಿಷತ್ ಅದರ ಬೆನ್ನ ಹಿಂದೆ ನಿಂತಿರ್ತಕ್ಕಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಪ್ರಾಯಶಃ ಈ ರೀತಿಯ ಒಂದು ದೇವಸ್ಥಾನ ನಮಗೆಲ್ರಿಗೂ ಪ್ರೇರಣೆ ಆಗಬೇಕು. ಆ ದೃಷ್ಟಿಯಲ್ಲಿ ನಡೆದು ನಡೀತಕ್ಕಂಥ ಬ್ರಹ್ಮಕಲಶೋತ್ಸವದಲ್ಲಿ ಇಡೀ ತಾಲೂಕಿನ ಜನ, Belthangady ಇರ್ಬೋದು, ಪುತ್ತೂರು ಇರ್ಬೋದು, ಬಂಟ್ವಾಳದ ಕ್ಕೆ ತಾಗಿಕೊಂಡಿರ್ತಕ್ಕಂಥ ಗ್ರಾಮ ತೆಕ್ಕಾರ ಗ್ರಾಮ, ಆ ಎಲ್ಲ ಪರಿಸರದ ಜನ ಗೋಪಾಲಕೃಷ್ಣ ದೇವರ ಆ ಬ್ರಹ್ಮಕಲಶೋತ್ಸವದಲ್ಲಿ ಭಾಗವಹಿಸಬೇಕು, ಗೋಪಾಲಕೃಷ್ಣ ದೇವರ ಆಶೀರ್ವಾದವನ್ನು ತಗೊಳ್ಬೇಕು. ಇದನ್ನೊಂದು ಐತಿಹಾಸಿಕವಾಗಿರ್ತಕ್ಕಂಥ ಬ್ರಹ್ಮಕಲಶ ಎನ್ನುವ ರೀತಿಯಲ್ಲಿ ತಾವೆಲ್ಲೂ ಬಂದು ಸೇರಿದಾಗ ಮಾತ್ರ ಇದು ಐತಿಹಾಸಿಕ ಆಗ್ಲಿಕ್ಕೆ ಸಾಧ್ಯ ಇದೆ. ನಿಮ್ಮೆಲ್ಲರ ಸಹಕಾರ ಮತ್ತು ನಿಮ್ಮೆಲ್ಲರ ಪಾಲ್ಗೊಳ್ಳುವಿಕೆ ಅಗತ್ಯ ಇದೆ. ಎಲ್ಲ ಸಮಿತಿಯ ಪರವಾಗಿ ನಿಮ್ಮೆಲ್ಲರನ್ನು ಮತ್ತೊಮ್ಮೆ ಸ್ವಾಗತ ಮಾಡ್ತೇನೆ. ಆ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿ ಆ ಶ್ರೀಕೃಷ್ಣ ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ ಎನ್ನುವಂತ ಸವಿನಯವಾಗಿ ವಿನಂತಿಯನ್ನು ಮಾಡ್ತೇನೆ. ಮತ್ತು ವಿಶೇಷವಾಗಿ ಅವತ್ತಿನ ಸಂದರ್ಭದಲ್ಲಿದ್ದಂಥ ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ರವಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಕೊಡ್ತೇನೆ. ಯಾಕಂತ ಹೇಳಿದ್ರೆ ಆ ಜಾಗ ಸರ್ಕಾರಿ ಜಾಗ ಇತ್ತು, ಅಲ್ಲಿ ಅದನ್ನು ಗೋಪಾಲಕೃಷ್ಣ ದೇವಸ್ಥಾನದ ಹೆಸರಿಗೆ ಮಾಡ್ಬೇಕನ್ನುವಂತ ವಿನಂತಿಯನ್ನು ನಾನು ಅವರಿಗೆ ಮಾಡಿದಾಗ ತಕ್ಷಣ ಅದಕ್ಕೆ ತಹಶೀಲ್ದಾರರು ಮತ್ತು ಎ ಸಿಯನ್ನು ಕಳಿಸಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸಿ ಅದರ ಆಧಾರದಲ್ಲಿ ಇಮಿಡಿಯೇಟ್ RTCಯಲ್ಲಿ ಗೋಪಾಲಕೃಷ್ಣ ದೇವಸ್ಥಾನ ಎನ್ನುವಂಥ ನಮೂದೀಕರಣ ಮಾಡಿಕೊಟ್ಟ ಕಾರಣಕ್ಕೋಸ್ಕರ ಇವತ್ತು ನಮಗೆ ಇತಿಹಾಸದಲ್ಲಿ ಉಳಿತಕ್ಕಂಥ ಒಂದು ಕೆಲಸವನ್ನು ಅವತ್ತಿನ ಜಿಲ್ಲಾಧಿಕಾರಿಯವರು ಮಾಡಿದ್ದಾರೆ. ಅದನ್ನು ನಾನು ಈ ಸಂದರ್ಭ ಉಲ್ಲೇಖ ಮಾಡಲೇಬೇಕು ಅಂತ ರವಿಯವರಿಗೂ ಸಹ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದವನ್ನು ಸಮರ್ಪಿಸ್ತೇನೆ. ಮತ್ತು ಇದರ ಜೊತೆ ಸೇರಿರ್ತಕ್ಕಂಥ ಹತ್ತಿರದ ಎಲ್ಲ ಎಲ್ಲ ಹಿಂದೂ ಬಾಂಧವರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ನಾಡ್ದಿನ ಬ್ರಹ್ಮಕಲಶೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆನ್ನುವಂಥ ವಿನಂತಿಯನ್ನು ಎಲ್ಲ ಈ ಜಿಲ್ಲೆಯ ಬಂಧುಗಳಿಗೆ ನಾನು ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ರಿಗೂ ಧನ್ಯವಾದ.
ವಿಶೇಷವಾಗಿ ಪ್ರಶ್ನ ಚಿಂತನೆಯಲ್ಲಿ ಬಂದಂತೆ ಅಲ್ಲಿ ಬಾವಿಯಲ್ಲಿ ದೇವರು ಉತ್ಖನನ ಮಾಡುತ್ತೆ ಆ ಮೂರ್ತಿ ಸಿಕ್ಕಿದೆ, ಅದ್ರ ಬಗ್ಗೆ.
ಅದೆಲ್ಲವೂ ನಿಮ್ಮ ಮಾಧ್ಯಮದಲ್ಲಿ ಬಂದಿದೆ. ಪ್ರಾಯಶಃ ಈ ಗೋಪಾಲಕೃಷ್ಣ ದೇವಸ್ಥಾನದ ಇಷ್ಟು ಜೀರ್ಣೋದ್ಧಾರ ಮತ್ತು ಅದು ಅವತ್ತಿನಿಂದ ಪ್ರಾರಂಭಗೊಂಡು ಇವತ್ತಿನವರೆಗೂ ಮಾಧ್ಯಮ ಸ್ನೇಹಿತರು ನೀವು ಅದಕ್ಕೆ ತುಂಬಾ ಸಹಕಾರ ಕೊಟ್ಟಿದ್ದೀರಿ. ಯಾಕಂದ್ರೆ ಅವತ್ತು ಉತ್ಖನನ ಪ್ರಶ್ನೆ ಚಿಂತನೆ ಆಗಿ ಉತ್ಖನನ ಆದಂತಹ ಸಂದರ್ಭದಲ್ಲಿ ಎಲ್ಲ ದೃಶ್ಯ ಮಾಧ್ಯಮಗಳು, ಎಲ್ಲ ಪತ್ರಿಕಾ ಮಾಧ್ಯಮಗಳು ನೀವು ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿದಿರಿ. ಅದೆಲ್ಲವೂ ನಿಮ್ಮ ದಾಖಲೆಗಳಲ್ಲಿ ಇದೆ. ಪ್ರಾಯಶಃ ಆ ಒಂದು ಪ್ರಕ್ರಿಯೆ ಏನಿದೆ, ನಮ್ಮ ಹಿಂದೂ ಸಮಾಜ ಅಂತ ಹೇಳಿದ್ರೆ ಅದೊಂದು ಶ್ರದ್ಧೆ. ಆ ಶ್ರದ್ಧೆ ನಂಬಿಕೆಯ ಮೇಲೆ ಹಿಂದೂ ಸಮಾಜ ಇರುವುದು. ಆ ಶ್ರದ್ಧೆ ಮತ್ತು ನಂಬಿಕೆಯೇ ಪ್ರಶ್ನೆ ಚಿಂತನೆಯಲ್ಲಿ ಬಾವಿಯಲ್ಲಿ ಗೋಪಾಲಕೃಷ್ಣ ಇದೆ ಅಂತ ಹೇಳಿರ್ತಕ್ಕಂಥದ್ದು. ಆ ನಂಬಿಕೆಯಿಂದಲೇ ನಾವು ಬಾವಿ ಅಗೆದದ್ದು. ಆ ನಂಬಿಕೆಯಲ್ಲಿ ಬಾವಿ ಅಗೆದಾಗಲೇ ಆ ಶ್ರದ್ಧೆ ಗೋಪಾಲಕೃಷ್ಣ ಸಿಕ್ಕಿರುವುದು. ಅದರಿಂದಾಗಿ ಹಿಂದೂ ಸಮಾಜ ನಿಂತಿರ್ತಕ್ಕಂಥದ್ದೇ ಶ್ರದ್ಧೆ ಮತ್ತು ನಂಬಿಕೆಯಲ್ಲಿ. ಆ ಶ್ರದ್ಧೆ ನಂಬಿಕೆಯನ್ನು ಪ್ರಶ್ನೆ ಚಿಂತನೆಯಲ್ಲಿ ಹೇಳಿದ್ದಾರೆ, ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಇನ್ನು ಸಹಸ್ರ ಸಹಸ್ರ ವರ್ಷದ ಕಾಲ ಆ ಗೋಪಾಲಕೃಷ್ಣ ನಮಗೆಲ್ಲರಿಗೂ ಹಿಂದೂ ಸಮಾಜಕ್ಕೆ ಆಶೀರ್ವಾದ ಮಾಡ್ತಾರೆ.
ತೆಕ್ಕಾರು ಗೋಪಾಲಕೃಷ್ಣಾಯ ನಮ. ನಮಕ್ ಒಂಜಿ ಪೊರ್ಲುದ ಒಂಜಿ ಜೀರ್ಣೋದ್ಧಾರ ಆದ್ ದೇವಸ್ಥಾನ ಜೀರ್ಣೋದ್ಧಾರ ಆದ್ ಒಂಜಿ ಬ್ರಹ್ಮಕಲಶೋತ್ಸವದ ಉಚ್ಚಯಡ್ ನಮ್ಮ ಮಾತ ಉಲ್ಲ. ಅಂಚನೆ ಕೋಡೆ ನಮ್ಮ ಕಾರ್ಕಳರ್ದ್ ಪಿದಾರ್ದ್ ಬತ್ತದನು ನಮ್ಮ ಅಧ್ಯಕ್ಷರಾಯನ ಬ್ರಹ್ಮಕಲಶೋತ್ಸವ ಅಧ್ಯಕ್ಷರಾಯನ ಅಂಚಿನ ಶಶಿಧರ್ ಶೆಟ್ಟಿ ಬರೋಡ ಅಂಬೇರ್ನ ಇಲ್ಲಲ್ಲಿ ಇತ್ತೆ ಮುಲ್ಪರ್ದ್ ವಿಜೃಂಭಣೆದ ಒಂಜಿ ಮೆರವಣಿಗೆ ಮುಖಾಂತರ ಪೋಯರುಂಡು. ಅಂಚನೆ ಮುಲ್ಪರ್ದ್ ನನ ಉಪ್ಪಿನಂಗಡಿ ರೂಟ್ ಆದ್ ಅಲ್ಪರ್ದ್ ನನ ತೆಕ್ಕಾರ ಆದ್ ಪೋಯರುಂಡು. ಅಂಚನೆ ಮಾತೆರ್ಲ ಸರ್ವ ಸದಸ್ಯರ್ಲ ಅಂಚನೆ ನಮ್ಮ ಗೋಪಾಲಕೃಷ್ಣ ದೇವೆರ್ನ ಒಂಜಿ ಮೆರವಣಿಗೆ ಸಮಿತಿದ ಮಾತಾ ಜವನೇರು ಬೊಕ್ಕ ಮಸ್ತ್ ಊರ ಪರ ಊರ್ದ ಮಾತಾ ಜವನೇರ್ಲ ಮಸ್ತ್ ಸಹಕಾರ ಮಂತುದೇರು. ನನ ದುಂಬುಗ್ಲ ಇಂಚನೆ ಸಹಕಾರ ಇಪ್ಪಡು ಪಂಡುದು ಈ ಗೋಪಾಲಕೃಷ್ಣ ದೇವಸ್ಥಾನದ ಪರವಾದ ಸಮಿತಿದ ಪರವಾದ ಧನ್ಯವಾದಗಳು.